ಚನ್ನರಾಯಪಟ್ಟಣದ ರೈತ ದಿನಾಚರಣೆ ಸಕಾಲಕ್ಕೆ ಆರಂಭವಾಗದ ಹಿನ್ನೆಲೆ ರೈತ ಸಂಘಟನೆಗಳಿಂದ ಕೃಷಿ ಇಲಾಖೆ ಅಧಿಕಾರಿಗಳು ಹಾಗೂ ಶಾಸಕ ಬಾಲಕೃಷ್ಣ ವಿರುದ್ಧ ಕಿಡಿಕಾರಿದ್ದಾರೆ. ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕಾರ್ಯಕ್ರಮ ಪ್ರಾರಂಭವಾಗಬೇಕಿತ್ತು. ಮಧ್ಯಾಹ್ನ ಒಂದು ಮೂವತ್ತಾದರೂ ಕಾರ್ಯಕ್ರಮ ಪ್ರಾರಂಭವಾಗದ ಹಿನ್ನೆಲೆಯಲ್ಲಿ ರೈತ ಮಹಿಳೆಯರು ಹಾಗೂ ರೈತ ಸಂಘಟನೆ ಮುಖಂಡರು ಆಕ್ರೋಶ ಹೊರಹಾಕಿದ್ದಾರೆ. ಶಾಸಕ ಬಾಲಕೃಷ್ಣ ಮೂರು ತಾಸು ತಡವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿ ರೈತ ಮುಖಂಡರನ್ನು ಮನವಿ ಮಾಡಿದರು. ರೈತ ಸಂಘಟನೆ ಮುಖಂಡರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳದೆ ಹೊರ ನಡೆದಿದ್ದಾರೆ.
ಆಗ್ತಾ ಇದೆ ಅವ್ರಿಗೋಸ್ಕರ, ರೈತರಿಗೋಸ್ಕರ ಮಾಡ್ತಾ ಇರೋದು ಇದೆಲ್ಲ. ಇವಾಗ ಮಾಡ್ತಾರೆ, ತಪ್ಪಲ್ವಾ? ಅವರು ಗಂಟೆಗೆ ಬಂದಿರೋದು, ನಾವು ದೂರದಿಂದ ಬಂದಿದೀವಿ. ಆದ್ರೂ ಟೈಮಿಂಗ್ಸ್ ಮಾಡ್ಕೊಂಡು ಅವರು ನಮಗೋಸ್ಕರ ಕಾಯ್ಬೇಕು, ನಾವು ಅವ್ರಿಗೋಸ್ಕರ ಕಾಯಕಲ್ಲ ಸರ್. ಎಷ್ಟು ಜನ ಒಂಬತ್ತು ಹತ್ತು ನಿಮಿಷ ಅಂತ ಎಷ್ಟೊತ್ತಾಯ್ತು ಸರ್.
ಶಾಸಕರು ಬರ್ತಾ ಇದ್ದಾರೆ, ದಯಮಾಡಿ.
ನಾವು ನಿಮ್ಮ ನಿಮ್ಮ ಇರೋದಲ್ಲ, ನೀವು ಬೇರೆಯವ್ರಿಗೆ ಮಾಡಕ್ಕೆ ಅಧಿಕಾರಿಗಳಿಗೆ ಇಲ್ಲ ರೈತ ಮುಖ ಏನು ಮಾಡ್ರಿ ಅಂತ ಬಿಡ್ಬೇಕಣ್ಣ. ಒಂದು ಹನ್ನೊಂದು ಗಂಟೆಗೆ ಬಂದಿರೋದು, ಹನ್ನೊಂದು ಗಂಟೆಗೆ ಬಂದಿರೋದು. ನೀವು ಮಾಡ್ಬಿಡ್ರಿ ಹೆಂಗೆ ರೈತ ಏ ಕಾರ್ಯ ನೀವು ಬಂದಿರೋದಲ್ಲ ಅಲ್ಲಿ ಕೇಳಿ, ಇದು ಇದು ರೈತ ದಿನಾಚರಣೆ ಇದು ಅಲ್ಲ ಅಣ್ಣ, ಇಲ್ಲಿ ಕೇಳಿ ಒಂದ್ ನಿಮಿಷ ಕೇಳಿ, ಅಲ್ಲ ಕೇಳಿ ಕೇಳಿ ರೈತ ದಿನಾಚರಣೆನ ಹೋದ ವರ್ಷನೇ ಹೇಳಿದ್ದೀನಿ, ಈ ಒಂದು ಎತ್ತು ಗಾಡಿ ತರಿಸಿ ಹಂಗಾರೆ ಬೆಲೆ ಇಲ್ಲ ರೈತರಿಗೆ, ರೈತರ ಗೌರವನೇ ಇಲ್ವೇ?
ಬನ್ನಿ ಬನ್ನಿ.
ಏನಲ್ಲ, ಈ ತರ ನೀವು ಮಾಡಿದ್ರೆ ಅದು ಒಂದು ಬೇರೆದಾದ ಒಂಥರ. ರೈತ ದಿನಾಚರಣೆನ ಈ ತರ ಕಾಯಿಸಿದ್ರೆ ಏನ್ ಜನನೇ ಕುರಿಗಳು ಮಾಡ್ಕೊಂಡಿದ್ದೀರಿ? ನೋ, ಇದು ಅದೇ ಅಲ್ವೇ ಅಲ್ಲ. ಇದು ಒಂದು ಅರ್ಧ ಗಂಟೆ ನಾನೇ ಒಂದೇ ಹತ್ತು ನಿಮಿಷ ಬಂದು ನಾನು ತಿಂಡಿ ತಿಂದಿಲ್ಲ ಗೊತ್ತಾ, ಏನೋ ಬೇರೆ ಕೆಲಸ ಮಾಡ್ತಾ ಇದ್ದೆ ತೋಟದಲ್ಲಿ. ಆಕ್ಚುಲಿ ನಿಜ ನಂದು ಇಟ್ಕೆ ಇಟ್ಕೆದೊಂದಿದೆ, ಅಲ್ಲೇನೋ ಒಂದು ಬೇರೆ ಒಂದು ಇದು ಸ್ಕೂಟಿದೊಂದು ಚಾರ್ಜರ್ ಅಲ್ಲಿ ಕಾಯ್ತಾವ್ರೆ ಇದೊಂದು. ನಾವು ನಾನು ಒಬ್ಬ ರೈತದಲ್ಲಿ ತೋಟದಲ್ಲಿ ಇದ್ಕೊಂಡು ನಾನೇನು ಇದ್ರಲ್ಲೇನು ಇದು ಮಾಡೋ ಯಾಚನೆ ಮಾಡೋ ಅಷ್ಟು ಇಲ್ಲ. ನಮಗೂ ಫೋನ್ ಇದೆ, ನಮಗೂ ಇದಿರುತ್ತೆ, ಟೈಮ್ ಇರುತ್ತೆ. ಒಂದೇ ಒಂದು ನಮ್ಮ ಹರೀಶಣ್ಣ ಬನ್ನಿ ಬನ್ನಿ ಅಂತ ಓಡ್ ಬಂದೆ, ನಾನೇನು ತಿಂಡಿ ತಿಂದಿಲ್ಲ. ಶಾಸಕರು ಗೊತ್ತಾಗಲ್ವಾ? ಎಷ್ಟು ಗಂಟೆಗೆ? ಹನ್ನೊಂದರಿಂದ ಹನ್ನೆರಡುವರೆ ಹೋಯ್ತು, ಕ್ಲೋಸ್ ಹನ್ನೆರಡು ಗಂಟೆಗೆ ಮುಗಿಸ್ಬೇಕಪ್ಪ. ಏನ್ ಹಿಂಗೆ ಆಗ್ಬಿಟ್ರೆ ಹೆಂಗೆ? ಅವ್ರ ಕೆಲಸ ಇದ್ರೆ ಮಾಡ್ರಪ್ಪ, ನೀವು ಅಧಿಕಾರಿಗಳು ಮಾಡ್ಬಿಟ್ಟು ಬಿಟ್ಟು ಮಾಡ್ರಿ ನಿಂಪಾಡಿ. ನೀವು ರೈತ ಸಂಘದವ್ರು ಮುಖಂಡರು ಬರ್ತಾರೆ, ಅವ್ರು ಬರ್ತಾರೆ, ನೀವು ರೈತರು ಮಾಡ್ರಿ ನಿಂಪಾಡಿ ನೀವು ಅಂತ ಹೇಳಬೇಕು. ಈ ಕಾರ್ಯಕ್ರಮನ ಈ ತರ ಮಾಡೋದು ಈ ತಾಲೂಕಿಗೆ ರೈತ ಕುಲಕ್ಕೆ ಅವಮಾನ. ನಿಜಕ್ಕೂ ನಾನು ನಾನು ಇದು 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 ಅವ್ರೇನಾರು ಅನ್ಕೊಳ್ಳಿ, ನಾನು ಇದರಲ್ಲಿ ವಿರೋಧನೆ. ಇದ ಇನ್ನು ಹತ್ತು ನಿಮಿಷ ನೋಡ್ತೀವಿ, ನಾವು ಹೋಗ್ತೀವಿ, ನಮ್ಮ ನಮ್ಮ ನೀವೇನು ಪಾಡ್ಕೊಂಡು ನೀವು ಮಾಡ್ಕೊಳ್ಳಿ, ನಮ್ಗೆ ಇದಿಲ್ಲ.